Welcome back to Sowmya Kannada channel. ನಾನು ಸೌಮ್ಯ. ಇತ್ತೀಚೆಗೆ ಮೊಣಕಾಲಿನಲ್ಲಿ ನೋವು ಕಾಣಿಸ್ಕೊಳ್ಳೋದು, ಹಾಗೆಯೇ ಮೊಣಕಾಲಿನ ಚಿಪ್ಪು ತುಂಬ ಬೇಗನೆ ಸವಿಯೋದು, ಇದು ಮಧ್ಯ ವಯಸ್ಸಿನವ್ರಿಗೇನೆ ತುಂಬಾ ಹೆಚ್ಚಾಗ್ತಾ ಇದೆ. ಈ ಪ್ರಾಬ್ಲಮ್, ಈ ಸಮಸ್ಯೆ ಗಂಡಸರಿಗಿಂತ ಹೆಣ್ಮಕ್ಳಲ್ಲೇ ಈ ಸಮಸ್ಯೆಯನ್ನು ನಾವು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಸುಮಾರು ನಲವತ್ತು ನಲವತ್ತೈದು ವರ್ಷ ಆಗ್ತಿದ್ದಂಗೆ ಅವ್ರ ಮೊಣಕಾಲಿನ ಚಿಪ್ಪು ಅನ್ನೋದು ತುಂಬ ಬೇಗನೆ ಸವಿತಾ ಇದೆ. ಇದಕ್ಕೆ ಸ ಕಾರಣಗಳೇನು? ಇದು ಇನ್ನು ನಿಮಗೆ ಈ ಥರ ಪ್ರಾಬ್ಲಮ್ಸ್ನ ಈಗ ಲಕ್ಷಣಗಳನ್ನ ಹೇಳ್ತೀನಿ. ಇದರಲ್ಲಿ ನಿಮಗೂ ಏನಾದ್ರು ಈ ಥರ ಪ್ರಾಬ್ಲಮ್ ಸಮಸ್ಯೆ ಇದ್ದರೆ ನೀವು ಮುಂಚೆನೇ ಇದನ್ನು ಇದರಿಂದ ಎಚ್ಚೆತ್ಕೊಳ್ಳಿ ಅನ್ನೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ವಿಡಿಯೋ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದಕ್ಕೆ ನಾವು ಬೆಳಗ್ಗೆ ಎದ್ದೊಳ್ತಿದ್ದೀವಿ, ಬೆಳಗ್ಗೆ ಎದ್ದೊಳ್ತಿದ್ದಂಗೆ ನಮ್ಮ ಕಾಲುಗಳು ತುಂಬಾ ಸ್ಟಿಫ್ ಆಗಿರುತ್ತೆ. ಒಂದು ಸ್ವಲ್ಪ ನಡೀತಿದ್ದಂಗೆ ಒಂದು ಸ್ವಲ್ಪ ಫ್ರೀಯಾಗಿ ಅನಿಸುತ್ತೆ. ಇದು ಸಹ ಒನ್ ಆಫ್ the reason ನಮಗೆ ಮೊಣಕಾಲು ಚಿಪ್ಪು ಸವಿತಾ ಇದೆ ಅಂತ. ಹಾಗೆಯೇ ಒಂದು ಸ್ವಲ್ಪ ದೂರ ನಡೆದ್ರೆ, ಹಾಗೆಯೇ ಮೆಟ್ಲು ಹತ್ತಿದ್ರೆ, ಕೂತ್ಕೊಂಡ್ರೆ, ನಿಂತ್ಕೊಂಡ್ರೆ ನಮಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಇದು ಸಹ ಕಾರಣ ಇರುತ್ತೆ. ಹಾಗೆ ಇನ್ನೊಂದು ಸ ಇನ್ನೊಂದು ಕಾರಣ ಬಂದ್ಬಿಟ್ಟು, ನಾವು ನಮ್ಮ ನಡಿಬೇಕಾದ್ರೆ ಅಥವಾ ಕೂತ್ಕೊಬೇಕಾದ್ರೆ, ಮೆಟ್ಲು ಹತ್ಬೇಕಾದ್ರೆ ನಮಗೆ ಕರ್ ಕರ್ ಅನ್ನೋ ಸೌಂಡ್ ಕಾಣಿಸ್ಕೊಳ್ಳೋ ಕೇಳಿಸ್ತಾ ಇರುತ್ತೆ. ಈ ಥರದ ಪ್ರಾಬ್ಲಮ್ಸ್ ಇರೋದ್ರಿಂದನೇ ನಮಗೆ ಈ ಥರ ಸೌಂಡ್ ಅನ್ನೋದು ಕೇಳಿಸುತ್ತೆ. ನಿಮಗೆ ಇದರಲ್ಲಿ ಎರಡರಿಂದ ಮೂರು ಲಕ್ಷಣಗಳು ಕಾಣಿಸ್ಕೊಂಡ್ರೆ ನೀವು ಬೇಗನೆ ಎಚ್ಚೆತ್ಕೊಳ್ಳಿ. ಅದಕ್ಕೆ ಯಾವ ಟ್ರೀಟ್ಮೆಂಟು, ಹೇಗೆ ಅದರ ಪರಿಹಾರ ಬಗ್ಗೆ ನೀವು ಯೋಚನೆ ಮಾಡಿ. ಅದ್ರ ಬ ಅಂದರೆ ಫುಲ್ ಸವಿಯೋದಕ್ಕೆ ಬಿಡಬೇಡಿ. ವಿಟಮಿನ್ ಡಿ ಹಾಗೆಯೇ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಡಿಫಿಷಿಯನ್ಸಿಯಿಂದ ಮೂಳೆಗಳ ಬಲ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಯಾವಾಗ ತೊಡೆಗಳ ಖಂಡಗಳು ಬಲವಾಗಿ ನಮಗೆ ಬಲವಾಗಿ ಇದ್ರೇ ಮೊಣಕಾಲಿನ ಚಿಪ್ಪು ನಮಗೆ ಸವಿದಂತೆ ಇರುತ್ತೆ. ಯಾವಾಗ ಈ ತೊಡೆಗಳ ಖಂಡಗಳು ಬಲವ ಬಲಹೀನತೆ ಆಗುತ್ತೋ ಆಗ ನಮಗೆ ಮೊಣಕಾಲಿನ ಚಿಪ್ಪು ಸವಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓವರ್ ವೇಟ್ ಆಗೋದ್ರಿಂದ ಸಹ ನಿಧಾನಕ್ಕೆ ಆ ವೆಯ್ಟ್ ಬಂದ್ಬಿಟ್ಟು ಮೊಣಕಾಲಿನ ಮೇಲೆ ಅತಿಯಾಗಿ ಬೀಳೋದಕ್ಕೆ ಸ್ಟಾರ್ಟ್ ಮಾ ಆಗುತ್ತೆ. ಯಾವಾಗ ಅತಿಯಾಗಿ ಅದು ಕ್ಯಾರಿ ಮಾಡುತ್ತೋ ಆಗ ಮೊಣಕಾಲಿನ ಚಿಪ್ಪು ಸವಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವರು ಹೆಚ್ಚಾಗಿ ಮದ್ಯಪಾನವನ್ನು ಸೇವನೆ ಮಾಡ್ತಾ ಇರ್ತಾರೆ, ಇದು ಸಹ ರೀಸನ್ ಅಂತಲೇ ಹೇಳ್ಬೋದು. ಇನ್ನು ಹಾಗೆಯೇ ಕೆಲವರು ಹೆಚ್ಚಾಗಿ ಸ್ಟೆರಾಯ್ಡ್ಸನ್ನು ಬಳಸ್ತಾ ಇರ್ತಾರೆ, ಇದು ಸಹ ಕಾರಣ ಆಗುತ್ತೆ ನಮ್ಮ ಮೊಣಕಾಲಿನ ಚಿಪ್ಪು ಬೇಗ ಸವಿಯೋದಕ್ಕೆ. ಇಂಥವರು ನಮಗೆ ಸವಿಬಾರ್ದು ಅಂತ ಅಂದ್ಕೊಳ್ಳೋರು ಹೆಚ್ಚಾಗಿ ನೀವು ಕ್ಯಾಲ್ಸಿಯಂ ಇರೋ ಆಹಾರವನ್ನು ಹೆಚ್ಚಾಗಿ ಸೇವನೆ ಮಾಡಿ. ಇದು ಕ್ಯಾಲ್ಸಿಯಂ ಇರೋ ಆಹಾರ ಯಾವ್ದ್ಯಾವುದು ಅಂತ ನಿಮ್ಗೆ ಡೌಟ್ ಬರ್ಬೋದು. ಇದ್ರ ಬಗ್ಗೆ ನಾನು ತುಂಬಾ ವೀಡಿಯೋಸ್ ಹಿಂದೆ ಮಾಡಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೋದರೆ ನಿಮಗೆ ತುಂಬಾ ಇದರ ವಿಡಿಯೋ ಸಿಗುತ್ತೆ. ಒಂದ್ಸಲ ನೀವು ಚೆಕ್ ಮಾಡಿ, ಬೇಕಿದ್ರೆ ಇದನ್ನು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೇನೆ. ವಿಟಮಿನ್ ಡಿ ಸಪ್ಲಿಮೆಂಟ್ಸು ಸಹ ನೀವು ತೊಗೊಬೇಕಾಗತ್ತೆ. ಹಾಗೆಯೇ ರೆಗ್ಯುಲರ್ ಎಕ್ಸಸೈಸ್, ತುಂಬಾ ಸಿಂಪಲ್ ಎಕ್ಸಸೈಸ್ ಇದೆ, ಅದನ್ನು ನೀವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಇದು ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಅವ್ರು ಮಾಡಿ ಅದನ್ನು ನೋಡಿಕೊಂಡು ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೊಬೋದು. ಇನ್ನೊಂದು ಬಂದ್ಬಿಟ್ಟು ಮೇನ್ the best ಪರಿಹಾರ ಬಂದ್ಬಿಟ್ಟು ನುಗ್ಗೆಕಾಯಿ ಪುಡಿ ಅಂತಲೇ ಹೇಳ್ಬೋದು. ಈ ನುಗ್ಗೆಕಾಯಿ ಪುಡಿ ನಿಮಗೆ ತುಂಬ ಬ್ಯುಸಿ ಶೆಡ್ಯೂಲ್ ಅಂತ ಅನ್ಸಿದ್ರೆ ನೀವು ಬೇಕಿದ್ರೆ ಇದನ್ನು ಮನೆಯಲ್ಲೇ ಮಾಡ್ಕೊಬೋದು. ಅಥವಾ ನೀವು ಇಲ್ಲ ನಮ್ಗೆ ಬ್ಯುಸಿ ಶೆಡ್ಯೂಲ್ ನಮ್ಗೆ ಆಗಲ್ಲ ಅನ್ನೋರು ಹೊರಗಡೆ ಹೋಗಿ ನೀವು ಪರ್ಚೇಸ್ ಮಾಡಿ ಅದರಿಂದ ಅದನ್ನು ತಂದು ನೀವು ಯೂಸ್ ಮಾಡ್ಕೊಬೋದು. ಈ ನುಗ್ಗೆಕಾಯಿ ಪುಡಿನ ಹೇಗೆ ಮಾಡ್ಕೊಳ್ಳೋದು ಅಂದರೆ, ನುಗ್ಗೆಕಾಯಿ ಎಲೆಗಳಿರುತ್ತಲ್ಲ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಅದನ್ನು ನೆರಳಿನಲ್ಲೇ ಕ್ಲೀನಾಗಿ ಒಂದು ಎರಡು ಮೂರು ದಿನ ನೀವು ಚಿ ಚೆನ್ನಾಗಿ ಅದು ಒಣಗೋ ಥರ ನೋಡ್ಕೊಳ್ಳಿ. ಆಮೇಲೆ ಅದನ್ನು ಪುಡಿ ಮಾಡಿ ಚೆನ್ನಾಗಿ ಒಣಗಿದ ಮೇಲೆ ಆ ಪುಡಿನ ನೀವು ಕ್ಲೀನಾಗಿ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಟೈಟ್ ಕಂಟೈನರಲ್ಲಿ. ಇದನ್ನು ಹೇಗೆ ಬಳಸೋದು ಅಂದರೆ, ನೀವು ಡೈಲಿ ಒಂದು ಬೆಚ್ಚನೆ ನೀರಿಗೆ ಒಂದು ಗ್ಲಾಸಷ್ಟು ಬೆಚ್ಚನೆ ನೀರಿಗೆ ಒಂದು ಸ್ಪೂನಷ್ಟು ಈ ನುಗ್ಗೆಕಾಯಿ ಪುಡಿಯನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸವನ್ನು ಹಿಂಡಿ, ಇದಕ್ಕೆ ಬೇಕಿರೋ ಪೆಪ್ಪರ್ ಸಹ ನೀವು ಯೂಸ್ ಮಾಡ್ಬೋದು. ಪೆಪ್ಪರ್ ಪುಡಿಯನ್ನು ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿ ನೀವು ಪ್ರತಿನಿತ್ಯ ಕುಡಿಯೋದ್ರಿಂದ the best result ತುಂಬ ಬೇಗನೆ ನೀವು ಕಾಣ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.